ಅರುಣಾಚಲಗಿರಿ ಸಾಕ್ಷಾತ್ ಶಿವನ ಸ್ವರೂಪ. ಈ ಅರುಣಾಚಲಗಿರಿಯನ್ನ ಒಂದು ಸುತ್ತು ಬರುವುದೇ ಗಿರಿ ಪ್ರದಕ್ಷಿಣೆ.
ಅದರಲ್ಲಿ
ಮುಖ್ಯವಾಗಿ ಈ ರಾಜಗೋಪುರ. ಈ ರಾಜಗೋಪುರ ನಮ್ಮ ವಿಜಯನಗರದ ಕೃಷ್ಣದೇವರಾಯರ ಕಾಲದಲ್ಲಿ ನಿರ್ಮಾಣ ಆಗಿರೋದು.
ನಮ್ಮ ಹೆಮ್ಮೆಯ ಹೊಯ್ಸಳ ಸಾಮ್ರಾಜ್ಯದ ಮೂರನೇ ವೀರಬಲ್ಲಾಳನ ಬಗ್ಗೆ ನಾವು ತಿಳ್ಕೊಳ್ಳಬೇಕು. ಕಾರಣ ಇವರಿಗೂ ಹಾಗೂ ಈ ತಿರುವಣ್ಣಾಮಲೈ ಕ್ಷೇತ್ರಕ್ಕೂ ಅವಿನಾಭಾವ ಸಂಬಂಧ.
ನಮಗೆಲ್ಲ ಗೊತ್ತಿರೋ ಹಾಗೆ ಬ್ರಹ್ಮನು ಸೃಷ್ಟಿಕರ್ತ, ವಿಷ್ಣುವು ಕ್ರಿಯಾಪಾಲಕ. ಆದರೆ ಇವರಿಬ್ಬರ ನಡುವೆ ಯಾರು ಶ್ರೇಷ್ಠರು ಎಂಬ ವಿಷಯದ ಬಗ್ಗೆ ಆಗಾಗ್ಗೆ ವಾದ ನಡೀತಾ ಇರುತ್ತೆ.
ಕಾರ್ತಿಕ
ದೀಪೋತ್ಸವದಂದು ಈ ಗಿರಿಯ ಮೇಲೆ ಬೃಹತ್ ದೀಪವನ್ನ ಬೆಳಗಿಸುವ ಮುಖಾಂತರ ಇಲ್ಲಿರೋ ಜನರು ಹಬ್ಬವನ್ನ ಆಚರಿಸ್ತಾರೆ.
ashtalinga ದ
ದರ್ಶನ ಮಾಡಲೇಬೇಕು. ಈ ashtalinga ದರ್ಶನ ಮಾಡೋದ್ರಿಂದ ನಮಗೆ ಯಾವ್ಯಾವ ಭಾಗ್ಯ ಸಿಗುತ್ತೆ ಗೊತ್ತಾ? ಯಾವ ಯಾವ ದಿನ ಗಿರಿ ಪ್ರದಕ್ಷಿಣೆ ಮಾಡಿದ್ರೆ ನಮಗೆ ಏನೆಲ್ಲ ಅನುಕೂಲಗಳಿದೆ ಅಂತ ನೋಡೋಣ ಬನ್ನಿ.
ಯಾವ
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Hemanth C Shekhar. ಮೊದಲಿಗೆ ನಾನು ನಿಮ್ಮಲ್ಲಿ ಕ್ಷಮಾಪಣೆ ಕೇಳ್ತಾ ಇದ್ದೇನೆ. ಕಾರಣಾಂತರಗಳಿಂದ ಇಲ್ಲಿಯ ತನಕ ಯಾವುದೇ ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ. ಅದಕ್ಕೆ ನಿಮ್ಮಲ್ಲಿ ಕ್ಷಮಾಪಣೆ ಕೋರ್ತಾ ಈ ವಿಡಿಯೋನ ಪ್ರಾರಂಭಿಸೋಣ ಬನ್ನಿ. ಅಂದ ಹಾಗೆ ನಾವೀಗ ಹೋಗ್ತಿರೋದು ಒಂದು ಅತ್ಯದ್ಭುತವಾದಂತಹ ದೇವಸ್ಥಾನ. ಇತಿಹಾಸ ಪ್ರಸಿದ್ಧ, ಪುರಾಣ ಪ್ರಸಿದ್ಧ ದೇವಸ್ಥಾನಕ್ಕೆ ನಮ್ಮ ಪಯಣ ಹೊರಟಿದೆ. ಅಂದ ಹಾಗೆ ಈ ದೇವಸ್ಥಾನ ಇರೋದು ತಮಿಳುನಾಡಿನ ತಿರುವಣ್ಣಾಮಲೈ ಕ್ಷೇತ್ರದಲ್ಲಿ. ತಿರುವಣ್ಣಾಮಲೆಯಲ್ಲಿರ್ತಕ್ಕಂತಹ ಅರುಣಾಚಲೇಶ್ವರ ಸನ್ನಿಧಾನಕ್ಕೆ ನಮ್ಮ ಪಯಣ ಹೊರಟಿದೆ. ಬನ್ನಿ, ನೇರವಾಗಿ ನಾವೀಗ ದೇವಸ್ಥಾನದ ಹತ್ತಿರಕ್ಕೆ ಹೋಗೋಣ. ಈ ದೇವಾಲಯಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ ಅಂತ ಹೇಳಿದ್ವಿ. ಇದರಲ್ಲಿ ಅನೇಕ ರಾಜಮನೆತನಗಳು, ಸಾಮಂತರು ತಮ್ಮದೇ ಆದಂತಹ ಕೊಡುಗೆಯನ್ನು ನೀಡುವ ಮುಖಾಂತರ ಈ ದೇವಸ್ಥಾನವನ್ನು ಇಷ್ಟು ವಿಸ್ತಾರವಾಗಿ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಬಹುಮುಖ್ಯವಾಗಿ ಹೊಯ್ಸಳ ಸಾಮ್ರಾಜ್ಯದ ಮೂರನೇ ವೀರಬಲ್ಲಾಳನ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು. ಆತನ ಬಗ್ಗೆ ವಿಡಿಯೋದ ಕೊನೆ ಹಂತದಲ್ಲಿ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಬೇರೆ ಸಾಮ್ರಾಜ್ಯದ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಅದರಲ್ಲಿ ಮುಖ್ಯವಾಗಿ ಪಲ್ಲವರು, ಚೋಳರು, ಪಾಂಡ್ಯರು ಮತ್ತು ವಿಜಯನಗರದ ಅರಸರು, ಇವರೆಲ್ಲರ ಕೊಡುಗೆಯಿಂದ ಈ ದೇವಸ್ಥಾನ ಇಷ್ಟು ಅಚ್ಚುಕಟ್ಟಾಗಿ ತಲೆ ಎತ್ತಿ ನಿಂತಿದೆ. ಅದರಲ್ಲಿ ಮುಖ್ಯವಾಗಿ ಈ ರಾಜಗೋಪುರ. ಈ ರಾಜಗೋಪುರ ನಮ್ಮ ವಿಜಯನಗರದ ಕೃಷ್ಣದೇವರಾಯರ ಕಾಲದಲ್ಲಿ ನಿರ್ಮಾಣ ಆಗಿರೋದು. ಇದು ಸರಿಸುಮಾರು 217 ಅಡಿ ಎತ್ತರದಲ್ಲಿದೆ. ಇದು ನಮ್ಮ ದೇಶದ ಅತಿ ಎತ್ತರದ ಗೋಪುರಗಳಲ್ಲಿ ಒಂದು. ಕೇವಲ ಗೋಪುರ ಅಷ್ಟೇ ಅಲ್ಲ, ಈ ಗೋಪುರದಲ್ಲಿರತಕ್ಕಂತಹ ಕೆತ್ತನೆಗಳನ್ನು ಸಹ ನಾವು ನೋಡಬೇಕು. ಅಷ್ಟು ಅದ್ಭುತವಾದಂತಹ ಕೆತ್ತನೆಗಳು ನಮಗೆ ಈ ಗೋಪುರದಲ್ಲಿ ಕಾಣುತ್ತೆ. ಗೋಪುರದ ಒಳಗಡೆ ಇರತಕ್ಕಂತಹ ದೇವಸ್ಥಾನದಲ್ಲಿ ಇನ್ನೂ ಅತ್ಯದ್ಭುತವಾದಂತಹ ಕೆತ್ತನೆಗಳಿವೆ. ಈ ಗೋಪುರದ ಜೊತೆ ದೇವಸ್ಥಾನದ ಸುತ್ತ ಇನ್ನೂ ಮೂರು ದೊಡ್ಡ ಗೋಪುರಗಳಿವೆ. ಅದರಲ್ಲಿ ದಕ್ಷಿಣಕ್ಕೆ ತಿರುಮಂಜನ ಗೋಪುರ ಇದೆ, ಪಶ್ಚಿಮಕ್ಕೆ ಪೇಯ ಗೋಪುರ ಇದೆ, ಇನ್ನು ಉತ್ತರಕ್ಕೆ ಅಮ್ಮನ್ನಿಯಮ್ಮನ್ ಗೋಪುರ ನಮ್ಮ ಕಣ್ಣಿಗೆ ಬೀಳುತ್ತೆ. ಇನ್ನು ಆವರಣದಲ್ಲಿ ಸಹ ಅನೇಕ ಚಿಕ್ಕ ಗೋಪುರಗಳಿವೆ. ಅದರಲ್ಲಿ ಮುಖ್ಯವಾದವು ಕ್ಲೀ ಗೋಪುರ ಮತ್ತು ವಲ್ಲಾಳ ಮಹಾರಾಜನ ಗೋಪುರ. ದೇವಸ್ಥಾನದ ಹೊರಭಾಗದಲ್ಲಿ ಅತ್ಯದ್ಭುತವಾದಂತಹ ಗೋಪುರಗಳನ್ನ ನೋಡಿದ್ವಿ. ಇನ್ನು ದೇವಸ್ಥಾನದ ಒಳಭಾಗದಲ್ಲಿರ್ತಕ್ಕಂತಹ ಈ ಪವಿತ್ರವಾದ ಕೊಳವೂ ಸಹ ನೋಡಬೇಕು. ಇದು ಸಹ ಅಷ್ಟೇ ಅತ್ಯದ್ಭುತವಾಗಿದೆ. ಈ ವಿಶಾಲವಾದ ದೇವಸ್ಥಾನದ ನಿರ್ಮಾಣಕ್ಕೆ ಅನೇಕ ರಾಜವಂಶಸ್ಥರ ಕೊಡುಗೆ ಇದೆ ಅಂತ ಹೇಳಿದ್ವಿ. ಅದರಲ್ಲಿ ಮುಖ್ಯವಾಗಿ ಪಲ್ಲವರು ಮೊದಲ ಹಂತದ ಕೆಲಸಕ್ಕೆ ಕೈ ಜೋಡಿಸಿದ್ರೆ, ನಂತರ ಕೆಲವು ಮಂಟಪಗಳು ಹಾಗೂ ದೇವಾಲಯಗಳ ನಿರ್ಮಾಣ ಚೋಳರ ಕಾಲದಲ್ಲಾಗುತ್ತೆ. ಇನ್ನು ಈ ದೇವಾಲಯದಲ್ಲಿರ್ತಕ್ಕಂತಹ ಅನೇಕ ಕೆತ್ತನೆಗಳ ಕಾರ್ಯ
ಪಾಂಡ್ಯರ ಕಾಲದಲ್ಲಾದರೆ ಇನ್ನು ದೊಡ್ಡ ದೊಡ್ಡ ಗೋಪುರಗಳು ಹಾಗೂ 1000 ಕಂಬಗಳ ಮಂಟಪ ವಿಜಯನಗರ ಸಾಮ್ರಾಜ್ಯದ ಅರಸರ ಕಾಲದಲ್ಲಾಗುತ್ತೆ. ಇನ್ನು ಅನೇಕ ಸಾಮಂತರು ಈ ದೇವಸ್ಥಾನಕ್ಕೆ ತಮ್ಮದೇ ಆದಂತಹ ಕೊಡುಗೆಗಳನ್ನು ನೀಡಿರೋದು ನಮ್ಮ ಕಣ್ಣಿಗೆ ಇಲ್ಲಿ ಕಾಣುತ್ತೆ. ಇಷ್ಟು ಅತ್ಯದ್ಭುತವಾದಂತಹ ದೇವಸ್ಥಾನ ಅನೇಕ ಕೆತ್ತನೆಗಳು, ಅನೇಕ ಗೋಪುರಗಳು ಮತ್ತು ದೊಡ್ಡ ಪ್ರಾಂಗಣಗಳಿಂದ ಕೂಡಿದೆ. ಇನ್ನು ಈ ದೇವಾಲಯದ ಒಳಗೆ ಅನೇಕ ಮಂಟಪಗಳಿದೆ. ಹಾಗೆ ಜೊತೆಯಲ್ಲಿ ಅನೇಕ ದೇವಾಲಯಗಳು ಸಹ ನಮ್ಮ ಕಣ್ಣಿಗೆ ಕಾಣುತ್ತೆ. ಅದಷ್ಟೇ ಅಲ್ಲ, ಪವಿತ್ರ ಕೊಳ ಸಹ ಇರೋದನ್ನ ಈಗಾಗಲೇ ನಾವು ನೋಡಿದ್ವಿ. ಈ ಅನೇಕ ದೇವಾಲಯಗಳು ಹಾಗೂ ಅದರ ಜೊತೆಯಲ್ಲಿರ್ತಕ್ಕಂತಹ ಅನೇಕ ಮಂಟಪಗಳು, ಇನ್ನು ಜೊತೆಯಲ್ಲಿರ್ತಕ್ಕಂತಹ ಕೆಲವು ಕೊಳಗಳು ಹಾಗೂ ಸುತ್ತ ಇರತಕ್ಕಂತಹ ರಾಜಗೋಪುರಗಳು, ಇಷ್ಟೆಲ್ಲ ಇರ್ತಕ್ಕಂತಹ ಈ ದೇವಸ್ಥಾನ ಎಷ್ಟು ದೊಡ್ಡದಿರ್ಬೋದು ಗೊತ್ತಾ? 25 ಎಕರೆ ಜಾಗದಲ್ಲಿ ನಿರ್ಮಾಣ ಆಗಿರ್ತಕ್ಕಂತಹ ದೇವಸ್ಥಾನ ಇದು. ಹೌದು, ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ. 25 ಎಕರೆ ಜಾಗಗಳಲ್ಲಿ ನಿರ್ಮಾಣ ಆಗಿರ್ತಕ್ಕಂತಹ ಭವ್ಯವಾದ ಮಂದಿರ ಇದು. ಅದಕ್ಕೋಸ್ಕರನೇ ಹೇಳಿರೋದು, ಈ ಮಂದಿರ ಭಾರತ ದೇಶದ ಅತಿ ದೊಡ್ಡ ದೇವಸ್ಥಾನಗಳಲ್ಲಿ ಒಂದು. ಅದರ ಜೊತೆಯಲ್ಲಿ ದಕ್ಷಿಣ ಭಾರತದ ಅತಿ ಪವಿತ್ರ ಸ್ಥಳಗಳಲ್ಲಿ ಒಂದು ಅಂತ. ಇಷ್ಟು ವಿಶಾಲವಾದ ದೊಡ್ಡದಾದ ದೇವಸ್ಥಾನಕ್ಕೆ ಅನೇಕ ರಾಜಮನೆತನಗಳ ಕೊಡುಗೆ ಇದೆ, ಸಾಮಂತರ ಕೊಡುಗೆ ಇದೆ, ಭಕ್ತಾದಿಗಳ ಕೊಡುಗೆ ಇದೆ. ಅಷ್ಟೇ ಅಲ್ಲ, ಈಗಲೂ ಸಹ ದೇವಸ್ಥಾನದ ಸುತ್ತ ಅನೇಕ ಸಿದ್ಧಿ ಪುರುಷರನ್ನ ನಾವು ಕಣ್ತುಂಬಿಕೊಳ್ಬೋದು. ಇಷ್ಟೆಲ್ಲ ವಿಶೇಷತೆ ಇರ್ತಕ್ಕಂತಹ ಈ ದೇವಸ್ಥಾನಕ್ಕೆ ಇಷ್ಟೊಂದು ಪ್ರಾಮುಖ್ಯತೆ ಏನೇ ಗೊತ್ತಾ? ಶಿವನ ಪ್ರಮುಖ ದೇವಸ್ಥಾನಗಳು ಯಾವುದು ಅಂತ ಹೇಳಿದ್ರೆ ನಮಗೆ ಮೊದಲಿಗೆ ನೆನಪಾಗೋದು 12 jyothirlinga ಗಳ ದೇವಸ್ಥಾನ. ಇದರ ಜೊತೆಗೆ 5 ತತ್ವಗಳಿಗೆ ಸಮರ್ಪಿತವಾದ ದೇವಸ್ಥಾನವೂ ಸಹ ಅಷ್ಟೇ ಪ್ರಾಮುಖ್ಯತೆಯನ್ನು ಹೊಂದಿದೆ. ಅದನ್ನು ಸಹ ನಾವು ನೆನಪು ಮಾಡಿಕೊಳ್ಳೇಬೇಕು. ಆ 5 ತತ್ವಗಳಿಗೆ ಸಮರ್ಪಿತವಾದಂತಹ ಒಂದು ದೇವಸ್ಥಾನ ಈ ಅರುಣಾಚಲೇಶ್ವರ ಸನ್ನಿಧಿ. ಇಲ್ಲಿ ಅರುಣಾಚಲೇಶ್ವರನ ಅಗ್ನಿಲಿಂಗನಾಗಿ ಪೂಜೆ ಮಾಡ್ತಾರೆ. ಕಾರಣ, ಈ ದೇವಸ್ಥಾನ ಅಗ್ನಿತತ್ವಕ್ಕೆ ಸಮರ್ಪಿತವಾಗಿರ್ತಕ್ಕಂತಹ ದೇವಸ್ಥಾನ. ಇದೇ ದೇವಸ್ಥಾನ ಯಾವ ಕಾರಣಕ್ಕೆ ಅಗ್ನಿತತ್ವಕ್ಕೆ ಸಮರ್ಪಿತವಾಗಿದೆ ಗೊತ್ತಾ? ಇದಕ್ಕೆ ಪುರಾಣದ ಕಥೆ ಒಂದಿದೆ. ಬನ್ನಿ, ಪುರಾಣದ ಕಥೆಯನ್ನು ಕೇಳ್ತಾ ಈ ದೇವಸ್ಥಾನ ಅಗ್ನಿತತ್ವಕ್ಕೆ ಏಕೆ ಸಮರ್ಪಿತವಾಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ನಮಗೆಲ್ಲ ಗೊತ್ತಿರೋ ಹಾಗೆ ಬ್ರಹ್ಮನು ಸೃಷ್ಟಿಕರ್ತ, ವಿಷ್ಣುವು ಕ್ರಿಯಾಪಾಲಕ. ಆದರೆ ಇವರಿಬ್ಬರ ನಡುವೆ ಯಾರು ಶ್ರೇಷ್ಠರು ಎಂಬ ವಿಷಯದ ಬಗ್ಗೆ ಆಗಾಗ್ಗೆ ವಾದ ನಡೀತಾ ಇರುತ್ತೆ. ಆದರೆ ಒಂದು ದಿನ ಈ ವಾದ ತಾರಕಕ್ಕೇರಿ ಇಬ್ಬರು ತಮ್ಮ ಶಕ್ತಿಯನ್ನು ಪ್ರದರ್ಶಿಸಲು ಮುಂದಾಗ್ತಾರೆ. ಆಗ ಬೆದರಿದ ದೇವತೆಗಳು ಶಿವನ ಬಳಿ ಹೋಗಿ ಇವರ ಯುದ್ಧವನ್ನು ನಿಲ್ಲಿಸುವಂತೆ ಕೇಳ್ಕೊಳ್ತಾರೆ. ಶಿವ ಈ ಗೊಂದಲವನ್ನು ಪರಿಹರಿಸಲು ಮಧ್ಯಪ್ರವೇಶಿಸಿ ಒಂದು ಅಪಾರವಾದ jyothirlinga ದ ರೂಪದಲ್ಲಿ ಕಾಣಿಸ್ಕೊಳ್ತಾರೆ. ಅದು ಆದಿ ಮತ್ತು ಅಂತ್ಯವಿಲ್ಲದ ಪ್ರಕಾಶಮಾನವಾದ ಸ್ತಂಭ. ಶಿವ ಬ್ರಹ್ಮ ಮತ್ತು ವಿಷ್ಣುವಿಗೆ ಈ jyothirlinga ದ ಆದಿ ಮತ್ತು ಅಂತ್ಯವನ್ನ ಕಂಡುಕೊಳ್ಳಲು ಸವಾಲಾಗ್ತಾರೆ. ಯಾರು ಕಂಡುಹಿಡಿತಾರೋ ಅವರೇ ಶ್ರೇಷ್ಠರು ಅಂತ ಹೇಳ್ತಾರಂತೆ. ಆಗ ಬ್ರಹ್ಮ ಹಂಸದ ರೂಪದಲ್ಲಿ jyothirlinga ದ ಮೇಲ್ಭಾಗವನ್ನು ತಲುಪಲು ಹಾರಿದರೆ, ವಿಷ್ಣುವು ವರಾಹ ರೂಪದಲ್ಲಿ jyothirlinga ದ ಕೆಳಭಾಗವನ್ನು ತಲುಪಲು ಭೂಮಿಯನ್ನು ಕೊರೀತಾರೆ. ಅನೇಕ ವರ್ಷಗಳ ಕಾಲ ಪ್ರಯಾಣಿಸಿದರೂ ಇಬ್ಬರಿಗೂ ಲಿಂಗದ ಆದಿ ಅಂತ್ಯವನ್ನು ಕಂಡುಕೊಳ್ಳಲು ಸಾಧ್ಯವಾಗೋದಿಲ್ಲ.
ಆದರೆ ಬ್ರಹ್ಮ ತನ್ನ ಸೋಲನ್ನು ಒಪ್ಪಿಕೊಳ್ಳಲು ಸಿದ್ಧನಿರಲಿಲ್ಲ. ಅವನು ಕೇತಕಿ ಹೂವನ್ನು ಸಾಕ್ಷಿಯಾಗಿ ಬಳಸಿಕೊಂಡು ನಾನು jyothirlinga ದ ಮೇಲ್ಭಾಗವನ್ನು ತಲುಪಿದ್ದೇನೆ ಎಂದು ಸುಳ್ಳು ಹೇಳ್ತಾರೆ. ಆದರೆ ಶಿವ ಬ್ರಹ್ಮನ ಸುಳ್ಳನ್ನು ಅರಿತುಕೊಂಡು ಬ್ರಹ್ಮನಿಗೆ ಭೂಮಿಯ ಮೇಲೆ ಪೂಜೆ ನಡೆಯದಂತೆ ಹಾಗೂ ಕೇತಕಿ ಹೂವನ್ನು ಪೂಜೆಗೆ ಬಳಸದಂತೆ ಶಾಪ ನೀಡ್ತಾರೆ. ಇನ್ನೊಂದು ಕಡೆಯಿಂದ ವಿಷ್ಣುವು ಸೋಲನ್ನು ಪ್ರಾಮಾಣಿಕವಾಗಿ ಒಪ್ಕೊಳ್ತಾರೆ. ಆಗ ಶಿವನ ಶಕ್ತಿಯನ್ನು ಹೊಗಳ್ತಾರೆ. ತಕ್ಷಣ ಶಿವ ವಿಷ್ಣುವಿನ ಪ್ರಾಮಾಣಿಕತೆಯನ್ನು ಮೆಚ್ಚಿ ವಿಷ್ಣುವನ್ನು ಎಲ್ಲರೂ ಪೂಜಿಸುವಂತಾಗಲಿ ಅಂತ ವರ ನೀಡ್ತಾರೆ. ಈ ಕಥೆಯಲ್ಲಿ ಬರುವ ಶಿವನ jyothirlinga ವೇ ಈ ಅರುಣಾಚಲಗಿರಿ. ಅಷ್ಟೇ ಅಲ್ಲ, ರಮಣ ಮಹರ್ಷಿಯಂತಹ ಮಹಾನ್ ಸಂತರಿಗೆ ಜ್ಞಾನೋದಯ ನೀಡಿದ ಸ್ಥಳ. ಅವರು ಈ ಅರುಣಾಚಲಗಿರಿಯನ್ನೇ ತಮ್ಮ ಗುರುವನ್ನಾಗಿ ಸ್ವೀಕರಿಸಿದ್ದಾರೆ. ಅದಕ್ಕಾಗಿಯೇ ಈ ಅರುಣಾಚಲಗಿರಿಯನ್ನ ಅಗ್ನಿ ಸ್ವರೂಪದ jyothirlinga ವೆಂದು ಪರಿಗಣಿಸಲಾಗಿದೆ. ಹಾಗೂ ಪ್ರತಿ ವರ್ಷ ಕಾರ್ತಿಕ ದೀಪೋತ್ಸವದಂದು ಈ ಗಿರಿಯ ಮೇಲೆ ಬೃಹತ್ ದೀಪವನ್ನು ಬೆಳಗಿಸುವ ಮುಖಾಂತರ ಇಲ್ಲಿರೋ ಜನರು ಹಬ್ಬವನ್ನು ಆಚರಿಸ್ತಾರೆ. ಸಾಕ್ಷಾತ್ ಶಿವನೇ ಇಲ್ಲಿ ಅರುಣಾಚಲ ಗಿರಿಯಾಗಿದ್ದಾನೆ ಅನ್ನೋದು ನಾವಿಲ್ಲಿ ತಿಳ್ಕೊಂಡ್ವಿ. ಆದರೆ ಈ ಬೆಟ್ಟ ಸುತ್ತೋದ್ರಿಂದ ನಮಗೆ ಅನೇಕ ಪುಣ್ಯ ಪ್ರಾಪ್ತಿ ಆಗುತ್ತೆ. ಅದನ್ನ ಗಿರಿ ಪ್ರದಕ್ಷಿಣೆ ಅಂತ ಕರೀತಾರೆ. ಬನ್ನಿ ಈಗ ಗಿರಿ ಪ್ರದಕ್ಷಿಣೆ ಬಗ್ಗೆ ತಿಳ್ಕೊಳ್ಳೋಣ. ಪಂಚಭೂತಗಳಲ್ಲಿ ಒಂದಾದಂತಹ ಅಗ್ನಿತತ್ವಕ್ಕೆ ಸಮರ್ಪಿತವಾದಂತಹ ಅರುಣಾಚಲಗಿರಿ ಸಾಕ್ಷಾತ್ ಶಿವನ ಸ್ವರೂಪ. ಈ ಅರುಣಾಚಲಗಿರಿಯನ್ನ ಒಂದು ಸುತ್ತು ಬರುವುದೇ ಗಿರಿ ಪ್ರದಕ್ಷಿಣೆ. ಇದು ಸರಿಸುಮಾರು 14 ಕಿಲೋಮೀಟರ್ಗಳ ಅಂತರ ಇದೆ. ಇಲ್ಲಿ 8 ದಿಕ್ಕಿನಲ್ಲೂ ಸಹ 8 ಲಿಂಗಗಳಿರ್ತವೆ. ಈ 8 ಲಿಂಗಗಳನ್ನ ನಾವು ಧ್ಯಾನಿಸುತ್ತಾ ನಮಸ್ಕರಿಸುತ್ತಾ ಬರುವುದೇ ಗಿರಿ ಪ್ರದಕ್ಷಿಣೆ. ಅದಷ್ಟೇ ಅಲ್ಲ, ಇದರ ಜೊತೆಯಲ್ಲಿ ನಮಗೆ ಬಹಳಷ್ಟು ದೇವಸ್ಥಾನಗಳು ಹಾಗೂ ಆಶ್ರಮಗಳು ಸಹ ನಮಗೆ ಗಿರಿ ಪ್ರದಕ್ಷಿಣೆ ಮಧ್ಯದಲ್ಲಿ ಸಿಗ್ತವೆ. ಅದರಲ್ಲಿ ರಮಣ ಮಹರ್ಷಿಗಳ ಆಶ್ರಮವೂ ಒಂದು. ರಮಣ ಮಹರ್ಷಿಗಳ ಬಗ್ಗೆ ನಾವು ವಿಷಯ ಹೇಳಲೇಬೇಕು. ಕಾರಣ, ಈ ಗಿರಿ ಪ್ರದಕ್ಷಿಣೆ ಪ್ರಾಚೀನ ಕಾಲದಿಂದಲೂ ಬಂದಿದ್ರೂ ಸಹ ರಮಣ ಮಹರ್ಷಿಗಳು ಈ ಕ್ಷೇತ್ರಕ್ಕೆ ಬಂದ ಮೇಲೆ ಗಿರಿ ಪ್ರದಕ್ಷಿಣೆಯ ಮಹತ್ವ ಮತ್ತಷ್ಟು ಹೆಚ್ಚಾಯಿತು. ಬಹಳಷ್ಟು ಜನ ಭಕ್ತಾದಿಗಳಿಗೆ ಗಿರಿ ಪ್ರದಕ್ಷಿಣೆಯ ಮಹತ್ವವನ್ನ ರಮಣ ಮಹರ್ಷಿಗಳು ತಿಳಿಸ್ಕೊಡ್ತಾರೆ. ಈ ಗಿರಿ ಪ್ರದಕ್ಷಿಣೆ ಸರಿಸುಮಾರು 14 ಕಿಲೋಮೀಟರ್ ಇದೆ ಅಂತ ಹೇಳಿದ್ವಿ. ಈ 14 ಕಿಲೋಮೀಟರ್ ಅಳತೆಯಲ್ಲಿ ನಮಗೆ ಬಹಳಷ್ಟು ದೇವಸ್ಥಾನಗಳು ಸಿಗ್ತವೆ. ಅದರಲ್ಲಿ ಮುಖ್ಯವಾಗಿ ನಾವು ashtalinga ದ ದರ್ಶನ ಮಾಡಲೇಬೇಕು. ಈ ashtalinga ದರ್ಶನ ಮಾಡೋದ್ರಿಂದ ನಮಗೆ ಯಾವ್ಯಾವ ಭಾಗ್ಯ ಸಿಗುತ್ತೆ ಗೊತ್ತಾ? ಬನ್ನಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೆಯದಾಗಿ ಇಂದ್ರಲಿಂಗ. ಇದು ಪೂರ್ವ ದಿಕ್ಕಿನಲ್ಲಿದೆ. ಇದರಿಂದ ನಮಗೆ ಆಯುಷ್ಯ ವೃದ್ಧಿಯಾಗಿ ಪ್ರಸಿದ್ಧಿ ಸಿಗುತ್ತಂತೆ. ಎರಡನೆಯದು ನೈಋತ್ಯ ದಿಕ್ಕಿನಲ್ಲಿರ್ತಕ್ಕಂತಹ agnilinga. ಇದನ್ನ ನೋಡೋದ್ರಿಂದ ಭಯ ಹಾಗೂ ರೋಗಗಳಿಂದ ಮುಕ್ತಿ ಸಿಗುತ್ತೆ. ಮೂರನೆಯದು ಯಮಲಿಂಗ. ಇದು ದಕ್ಷಿಣ ದಿಕ್ಕಿನಲ್ಲಿದೆ. ಇದನ್ನ ನೋಡೋದ್ರಿಂದ ನಮಗೆ ಸುದೀರ್ಘ ಜೀವನ ಸಿಗುತ್ತೆ. ಮತ್ತೆ ಮುಂದಿನದು ನಿರುತಿಲಿಂಗ. ಇದು ಆಗ್ನೇಯ ದಿಕ್ಕಿನಲ್ಲಿದೆ. ಇದನ್ನ ನೋಡೋದ್ರಿಂದ ಆರೋಗ್ಯ ಭಾಗ್ಯ ಸಿಕ್ಕಿ ಸಂತಾನ ಪ್ರಾಪ್ತಿ ಆಗುತ್ತಂತೆ. ಮತ್ತೆ ಮುಂದಿನದು ವರುಣಲಿಂಗ. ಇದು ಪಶ್ಚಿಮ ದಿಕ್ಕಿನಲ್ಲಿದೆ. ಇದನ್ನ ನೋಡೋದ್ರಿಂದ ನೀರು ಸಂಬಂಧಿ ಕಾಯಿಲೆಗಳಿಂದ ನಮಗೆ ಮುಕ್ತಿ ಸಿಗುತ್ತೆ. ಮತ್ತೆ ಮುಂದಿನದು ವಾಯುಲಿಂಗ. ಇದು ವಾಯುವ್ಯ ದಿಕ್ಕಿನಲ್ಲಿದೆ. ಇದನ್ನ ನೋಡೋದ್ರಿಂದ ಶ್ವಾಸಕೋಶ, ಹೃದಯ ಸಂಬಂಧ ತೊಂದರೆಗಳಿಂದ ನಮಗೆ ಮುಕ್ತಿ ಸಿಗುತ್ತೆ. ಮತ್ತೆ ಮುಂದಿನದು ಕುಬೇರಲಿಂಗ. ಇದು ಬಹಳಷ್ಟು ಜನಗಳಿಗೆ ಬೇಕಾಗಿರ್ತಕ್ಕಂತಹದ್ದು. ಇದು ಉತ್ತರ ದಿಕ್ಕಿನಲ್ಲಿದೆ. ಇದರಿಂದ ಧನಪ್ರಾಪ್ತಿಯಾಗಿ ಪ್ರತಿಷ್ಠೆ ಸಿಗುತ್ತಂತೆ. ಮತ್ತೆ ಕೊನೆಯದಾಗಿ ಈಶಾನ್ಯ ಲಿಂಗ.
ಇದನ್ನು ನೋಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಮತ್ತು ಮನಃಶಾಂತಿ ಸಿಗುತ್ತೆ. ಈ ashtalinga ಗಳ ದರ್ಶನದಿಂದ ಇಷ್ಟೆಲ್ಲ ಭಾಗ್ಯಗಳಿದೆ. ಈ 14 ಕಿಲೋಮೀಟರ್ ಗಿರಿ ಪ್ರದಕ್ಷಿಣೆಯಲ್ಲಿ ಬರ್ತಕ್ಕಂತಹ ashtalinga ದರ್ಶನದಿಂದ ನಮಗೆ ಏನೆಲ್ಲ ಭಾಗ್ಯಗಳಿದೆ ಅಂತ ನೋಡಿದ್ವಿ. ಇದರ ಜೊತೆಯಲ್ಲಿ ಯಾವ ಯಾವ ದಿನ ಗಿರಿ ಪ್ರದಕ್ಷಿಣೆ ಮಾಡಿದ್ರೆ ನಮಗೆ ಏನೆಲ್ಲ ಅನುಕೂಲಗಳಿದೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಮುಖ್ಯವಾಗಿ ಪೌರ್ಣಮಿ ದಿನ. ಪೌರ್ಣಮಿ ದಿನ ನಾವು ಗಿರಿ ಪ್ರದಕ್ಷಿಣೆ ಮಾಡೋದ್ರಿಂದ ತುಂಬಾ ಮಂಗಳಕರ ಹಾಗೂ ಅವತ್ತು ಶಿವನ ಅನುಗ್ರಹ ಸಿಗುತ್ತಂತೆ. ಆದರೆ ಪೌರ್ಣಮಿ ದಿನ ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ, ಕಾರಣ ಅವತ್ತು ಬಹಳಷ್ಟು ರಶ್ ಇರುತ್ತೆ. ಇನ್ನು ಅದು ಬಿಟ್ಟು ಬೇರೆ ಯಾವ ದಿನ ಬನ್ನಿ ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದು ಭಾನುವಾರ. ಭಾನುವಾರ ಗಿರಿ ಪ್ರದಕ್ಷಿಣೆ ಮಾಡೋದ್ರಿಂದ ಸೂರ್ಯದೇವನ ಅನುಗ್ರಹ ಸಿಗುತ್ತೆ. ಇದರ ಜೊತೆಯಲ್ಲಿ ಆರೋಗ್ಯ ವೃದ್ಧಿಯಾಗಿ ಯಶಸ್ಸು ದೊರೆಯುತ್ತಂತೆ. ಇನ್ನು ಸೋಮವಾರ. ಸೋಮವಾರ ಗಿರಿ ಪ್ರದಕ್ಷಿಣೆ ಮಾಡೋದ್ರಿಂದ ಚಂದ್ರದೇವನ ಅನುಗ್ರಹ ಸಿಕ್ಕಿ ಮಾನಸಿಕ ಶಾಂತಿ ಸಿಗುತ್ತೆ. ಅದರ ಜೊತೆಯಲ್ಲಿ ಸಂತೋಷ ಸಹ ಹೆಚ್ಚಾಗುತ್ತಂತೆ. ಇನ್ನು ಮಂಗಳವಾರ. ಮಂಗಳವಾರ ಗಿರಿ ಪ್ರದಕ್ಷಿಣೆ ಮಾಡೋದ್ರಿಂದ ಅಂಗಾರಕ ದೇವರ ಅನುಗ್ರಹ ಸಿಗುತ್ತೆ. ಇನ್ನು ಋಣಭಾರ ಕಡಿಮೆಯಾಗಿ ಧೈರ್ಯ ಹೆಚ್ಚಾಗುತ್ತಂತೆ. ಇನ್ನು ಬುಧವಾರ. ಬುಧವಾರ ಗಿರಿ ಪ್ರದಕ್ಷಿಣೆ ಮಾಡೋದ್ರಿಂದ ಬುಧ ದೇವರ ಅನುಗ್ರಹ ಸಿಗುತ್ತೆ. ಅದಷ್ಟೇ ಅಲ್ಲ, ಜ್ಞಾನ ವೃದ್ಧಿಸಿ ವ್ಯಾಪಾರದಲ್ಲಿ ಲಾಭ ಆಗುತ್ತಂತೆ. ಇನ್ನು ಗುರುವಾರ. ಗುರುವಾರ ಗಿರಿ ಪ್ರದಕ್ಷಿಣೆ ಮಾಡೋದ್ರಿಂದ ಗುರುದೇವರ ಅನುಗ್ರಹ ಸಿಗುತ್ತೆ. ಇನ್ನು ವಿದ್ಯೆಯಲ್ಲಿ ಯಶಸ್ಸು ಸಿಕ್ಕಿ ಸಂಪತ್ತು ವೃದ್ಧಿಸುತ್ತಂತೆ. ಇನ್ನು ಶುಕ್ರವಾರ. ಶುಕ್ರವಾರ ಗಿರಿ ಪ್ರದಕ್ಷಿಣೆ ಮಾಡೋದ್ರಿಂದ ಶುಕ್ರದೇವರ ಅನುಗ್ರಹ ಸಿಗುತ್ತೆ. ಇದರ ಜೊತೆಯಲ್ಲಿ ಸಂತೋಷ, ಐಶ್ವರ್ಯ ವೃದ್ಧಿಸಿ ಜೊತೆಯಲ್ಲಿ ಕಲಾಕ್ಷೇತ್ರದಲ್ಲಿ ಯಶಸ್ಸು ಸಹ ಸಿಗುತ್ತಂತೆ. ಇನ್ನು ಕೊನೆಯದಾಗಿ ಶನಿವಾರ. ಶನಿವಾರ ಶನಿದೇವರ ಅನುಗ್ರಹ ಸಿಗುತ್ತೆ. ಇದರ ಜೊತೆಯಲ್ಲಿ ಕಷ್ಟಗಳ ನಿವಾರಣೆಯಾಗಿ ಆಯುಷ್ಯ ವೃದ್ಧಿಯಾಗುತ್ತಂತೆ. ಇದೆಲ್ಲದರ ಜೊತೆ ಮುಖ್ಯವಾಗಿ ವರ್ಷಕ್ಕೆ ಒಮ್ಮೆ ಬರ್ತಕ್ಕಂತಹ ಕಾರ್ತಿಕ ದೀಪೋತ್ಸವ. ಈ ಕಾರ್ತಿಕ ದೀಪೋತ್ಸವ ದಿನ ನಾವು ಗಿರಿ ಪ್ರದಕ್ಷಿಣೆ ಮಾಡಿದ್ರೆ ಬಹಳಷ್ಟು ಮಂಗಳಕರ, ಜೊತೆಯಲ್ಲಿ ದೇವಾನು ದೇವತೆಗಳ ಆಶೀರ್ವಾದ ಸಿಗುತ್ತಂತೆ. ಇಷ್ಟೆಲ್ಲ ವಿಶೇಷತೆ ಗಿರಿ ಪ್ರದಕ್ಷಿಣೆಯಲ್ಲಿದೆ. ನೀವು ಯಾವುದೇ ದಿನ ಗಿರಿ ಪ್ರದಕ್ಷಿಣೆ ಮಾಡಿ ಒಂದಲ್ಲ ಒಂದು ಅನುಕೂಲ ಸಿಕ್ಕೇ ಸಿಗುತ್ತೆ. ಇಷ್ಟೆಲ್ಲ ಅನುಕೂಲ ಗಿರಿ ಪ್ರದಕ್ಷಿಣೆ ಮಾಡೋದ್ರಿಂದ ಇದೆ. ಇನ್ನು ಇದರ ಜೊತೆಯಲ್ಲಿ ದಾರಿ ಉದ್ದಕ್ಕೂ ಬಹಳಷ್ಟು ಜನ ಭಕ್ತಾದಿಗಳು ಪ್ರಸಾದ ವಿನಿಯೋಗ ಮಾಡ್ತಿರ್ತಾರೆ. ಅದರ ಜೊತೆಯಲ್ಲಿ ಬಹಳಷ್ಟು ಸಾಧು ಸಂತರ ದರ್ಶನ ಭಾಗ್ಯ ಸಹ ನಮಗೆ ಸಿಗುತ್ತೆ. ಇನ್ನು ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ ಸರಿಸುಮಾರು 4ರಿಂದ 5 ಗಂಟೆಗಳ ಕಾಲಾವಕಾಶ ಬೇಕಾಗುತ್ತೆ. ನಾವು ಪ್ರದಕ್ಷಿಣೆ ಶುರು ಮಾಡಿದ್ದು ಮಧ್ಯರಾತ್ರಿ 11:30. ಗೋಪುರದ ಬಳಿ ಕರ್ಪೂರ ಹಚ್ಚಿ ನಾವು ಪ್ರದಕ್ಷಿಣೆಯನ್ನು ಶುರು ಮಾಡಿದ್ವಿ. ಇನ್ನು ಮತ್ತೆ ನಾವು ಗೋಪುರದ ಹತ್ರ ಬರೋ ಅಷ್ಟರಲ್ಲಿ ಬೆಳಗಿನ ಜಾವ 4 ಗಂಟೆ ಆಗಿತ್ತು. ಇನ್ನು ದಾರಿ ಉದ್ದಕ್ಕೂ ಬಹಳಷ್ಟು ಕಡೆ ಈ ಸೈನ್ ಬೋರ್ಡ್ಗಳನ್ನ ಹಾಕಿದ್ದಾರೆ. ಈ ಸೈನ್ ಬೋರ್ಡ್ ನಮಗೆ ಬಹಳಷ್ಟು ಅನುಕೂಲ ಮಾಡುತ್ತೆ. ನಾವು ಇನ್ನೂ ಎಷ್ಟು ಕಿಲೋಮೀಟರ್ ಚಲಿಸಬೇಕು, ಈಗ ಎಷ್ಟು ದೂರ ಬಂದಿದ್ದೀವಿ, ಮತ್ತೆ ಇನ್ನು ಯಾವ್ಯಾವ ಲಿಂಗಗಳ ದರ್ಶನ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಈ ಸೈನ್ ಬೋರ್ಡ್ಗಳು ಸಿಗುತ್ತೆ. ಇದರಿಂದ ಬಹಳಷ್ಟು ಅನುಕೂಲ ಆಗುತ್ತೆ. ಇನ್ನು ಗಿರಿ ಪ್ರದಕ್ಷಿಣೆಯಲ್ಲಿ ಕುಬೇರ ಲಿಂಗದ ನಂತರ ಸಿಗ್ತಕ್ಕಂತಹ ಮೋಕ್ಷದ್ವಾರದ ಬಗ್ಗೆ ಹೇಳಲೇಬೇಕು. ಇದು ವಾರದಿಂದ ಆಚೆ ಬಂದರೆ ನಮಗೆಲ್ಲ ಮೋಕ್ಷ ಪ್ರಾಪ್ತಿ ಆಗುತ್ತೆ ಅಂತಕ್ಕಂತಹದ್ದು ಇಲ್ಲಿರೋ ನಂಬಿಕೆ. ಇದು ಬಹಳಷ್ಟು ಕಿರಿದಾದ ಜಾಗ, ಆದರೆ ಇದುವರೆಗೂ ಒಬ್ಬರೂ ಸಹ ಈ ದ್ವಾರದಲ್ಲಿ ಸಿಕ್ಕಾಕೊಂಡಿಲ್ವಂತೆ. ದೇವರು ಅಷ್ಟು ಅನುಗ್ರಹ ಮಾಡ್ತಾನೆ ಎಲ್ಲರ ಮೇಲೂ ಅಂತಕ್ಕಂತಹದ್ದು ಇದರಿಂದನೇ ನಮಗೆ ಗೊತ್ತಾಗುತ್ತೆ.
ಇದಿಷ್ಟು ಗಿರಿ ಪ್ರದಕ್ಷಿಣೆ ಬಗ್ಗೆ ಮಾಹಿತಿ ಆಯಿತು. ನಾನು ವಿಡಿಯೋ ಮೊದಲ ಭಾಗದಲ್ಲಿ ನಿಮಗೆ ಹೇಳಿದ್ದೆ ಹೊಯ್ಸಳ ಸಾಮ್ರಾಜ್ಯದ ಮೂರನೇ ವೀರಬಲ್ಲಾಳನ ಬಗ್ಗೆ. ಆತನ ಬಗ್ಗೆ ವಿಡಿಯೋದ ಕೊನೆಯ ಹಂತದಲ್ಲಿ ಹೇಳ್ತೀನಿ ಅಂತ. ನಮ್ಮ ಹೆಮ್ಮೆಯ ಹೊಯ್ಸಳ ಸಾಮ್ರಾಜ್ಯದ ಮೂರನೇ ವೀರಬಲ್ಲಾಳನ ಬಗ್ಗೆ ನಾವು ತಿಳ್ಕೊಳ್ಳಬೇಕು. ಕಾರಣ ಇವರಿಗೂ ಹಾಗೂ ಈ ತಿರುವಣ್ಣಾಮಲೈ ಕ್ಷೇತ್ರಕ್ಕೂ ಅವಿನಾಭಾವ ಸಂಬಂಧ. ಇವರ ಮೂರು ರಾಜಧಾನಿಗಳಲ್ಲಿ ಒಂದು ರಾಜಧಾನಿ ಈ ತಿರುವಣ್ಣಾಮಲೈ ಹಾಗೂ ಇದನ್ನು ಸ್ವತಃ ಇವರೇ ಆಳ್ವಿಕೆ ಮಾಡ್ತಾ ಇರ್ತಾರೆ. ಇವರ ಆಳ್ವಿಕೆ ಸಮಯದಲ್ಲಿ ದೇಶದಾದ್ಯಂತ ಮುಸಲ್ಮಾನರ ಹಾವಳಿ ಹೆಚ್ಚಿರುತ್ತದೆ ಹಾಗೂ ಅನೇಕ ದೇವಸ್ಥಾನಗಳನ್ನು ಅವರು ಮುಚ್ಚಿಸಿರ್ತಾರೆ. ಈ ಸಮಯದಲ್ಲಿ ಇವರು ಈ ಸುತ್ತಮುತ್ತ ಇರ್ತಕ್ಕಂತಹ ಅನೇಕ ದೇವಸ್ಥಾನಗಳು ಹಾಗೂ ಹಿಂದೂಗಳಿಗೆ ರಕ್ಷಣೆಯಾಗಿ ನಿಂತಿರ್ತಾರೆ. ಅದರಿಂದ ಸ್ವತಃ ಅರುಣಾಚಲೇಶ್ವರನೇ ಇವರ ಮಗನಾಗಿ ಬರ್ತೀನಿ ಅಂತ ಕನಸಲ್ಲಿ ಹೇಳಿರ್ತಾರಂತೆ. ಅದಾಗಿ ಕೆಲವೇ ದಿನಗಳಲ್ಲಿ ಇವರು ಮಧುರೈ ಮೀನಾಕ್ಷಿಯ ಬಿಡುಗಡೆಗಾಗಿ ಸುಲ್ತಾನರ ವಿರುದ್ಧ ಯುದ್ಧವನ್ನು ಘೋಷಣೆ ಮಾಡ್ತಾರೆ. ಈ ಯುದ್ಧದಲ್ಲಿ ಸಿಂಹದಂತೆ ಹೋರಾಟ ಮಾಡ್ತಿದ್ದ ಮೂರನೇ ವೀರಬಲ್ಲಾಳ ಆತನನ್ನ ನೇರವಾಗಿ ಎದುರಿಸಲು ಮುಸಲ್ಮಾನರಿಗೆ ಬಹಳಷ್ಟು ಕಷ್ಟ ಆಗುತ್ತೆ. ಅದಾದ ಮೇಲೆ ಆತನನ್ನ ಮೋಸದಿಂದ ಬಂಧನ ಮಾಡ್ತಾರೆ. ಬಂಧಿಸಿದ ನಂತರ ಆತನ ಚರ್ಮವನ್ನು ಸುಲಿದು ಉಪ್ಪನ್ನು ಸವರಿ ಹಿಂಸೆ ಕೊಟ್ಟು ಸಾಯಿಸ್ತಾರೆ. ಕೊನೆಗೆ ಆತನ ದೇಹವನ್ನು ಯಾವ ದೇವಸ್ಥಾನ ಬಿಡುಗಡೆಗಾಗಿ ಹೋರಾಟ ಮಾಡ್ತಿದ್ನೋ ಅದೇ ದೇವಸ್ಥಾನದ ಮುಂಭಾಗ ನೇತಾಕ್ತಾರೆ. ಈ ಸುದ್ದಿ ಅರುಣಾಚಲೇಶ್ವರ ತಲುಪಿದ ನಂತರ ಅವನ ಅಂತ್ಯಕ್ರಿಯೆಯನ್ನು ಸ್ವತಃ ಅರುಣಾಚಲೇಶ್ವರನ ವಿಗ್ರಹದೊಂದಿಗೆ ಅಲ್ಲಿರೋ ಜನ ನೆರವೇರಿಸ್ತಾರೆ. ಹಿಂದೂಸ್ತಾನದ ಉಳಿವಿಗಾಗಿ ಪ್ರಾಣ ತೆತ್ತ ಈ ವೀರಪುರುಷನಿಗೆ ಈಗಲೂ ಸಹ ಈ ಕ್ಷೇತ್ರದಲ್ಲಿ ಪೂಜಾ ಕಾರ್ಯ ನಡ್ಕೊಂಡು ಬರ್ತಾ ಇದೆ. ನಾವು ಮರ್ತಿರ್ಬೋದು, ಆದರೆ ಅಲ್ಲಿರೋ ಜನ ಆತನನ್ನು ಮರ್ತಿಲ್ಲ. ಇದಿಷ್ಟು ಈ ಕ್ಷೇತ್ರದ ಇತಿಹಾಸ ಮತ್ತು ಮಾಹಿತಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ವಿ ಅಂದರೆ ಪೇಜ್ ಫಾಲೋ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಮತ್ತೊಂದು ಕ್ಷೇತ್ರವನ್ನು ಎಕ್ಸ್ಪ್ಲೋರ್ ಮಾಡೋಣ. ಅಲ್ಲಿವರೆಗೂ ಧನ್ಯವಾದ.